ಶ್ರೀ ಅಶ್ವತ್ಥನಾರಾಯಣ ನಾಗದೇವತೆಗಳ ಪುನರ್ ಪ್ರತಿಷ್ಠಾಪನೆ. ಮಾಲೂರು ತಾಲೂಕಿನ ಹರಿಪುರ ಗ್ರಾಮದಲ್ಲಿ ಹಿರಿಯ ಮುಖಂಡರು, ಗ್ರಾಮಸ್ಥರು ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರ ಸಹಕಾರದಿಂದ ಶಾಸ್ತ್ರೋಕ್ತವಾಗಿ ಶ್ರೀ ಅಶ್ವತ್ಥನಾರಾಯಣ ನಾಗದೇವತೆಗಳ ಪುನರ್ ಪ್ರತಿಷ್ಠಾಪನೆ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಿತು. ಹರಿಪುರ ಮಂಜುನಾಥ್ ಮತ್ತು ದೊಡ್ಡ ಶಿವಾರ ಶ್ರೀನಿವಾಸ್ ಹಾಗೂ ಮುಖ್ಯ ಅರ್ಚಕರು ದೇವತಾ ಕಾರ್ಯದ ಆಚರಣೆಯ ಕುರಿತು ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಆಗಮಿಸಿದ ಮುಖಂಡರು ಮತ್ತು ಹಿರಿಯರಿಗೆ ಗ್ರಾಮಸ್ಥರು ಮತ್ತು ಆಯೋಜಕರು ಸನ್ಮಾನಿಸಿದರು. ಶ್ರೀ ದೇವತಾ ಕಾರ್ಯದಲ್ಲಿ ಹೂಡಿ ವಿಜಯ್ ಕುಮಾರ್, ಲಕ್ಷ್ಮಯ್ಯ, ನಾಗರಾಜ್, ಗೋವರ್ಧನ್ ರೆಡ್ಡಿ, ಶ್ರೀನಾಥ್, ಮಂಜುನಾಥ್, ಶಂಕರ್ ರೆಡ್ಡಿ, ವೆಂಕಟೇಶ್ ಶೆಟ್ಟಿ, ಹರೀಶ್ ರೆಡ್ಡಿ, ಶ್ರೀನಿವಾಸ್, ಶಿವಕುಮಾರ್, ರಘುರಾಮರೆಡ್ಡಿ ಮತ್ತು ಸುತ್ತಮುತ್ತಲ ಗ್ರಾಮಸ್ಥರು ಹಾಜರಿದ್ದರು.
ಕನ್ಯಾದಾನ ಮುಹೂರ್ತ ಮುಹೂರ್ತೋಸ್ತು ಸುಪ್ರತಿಷ್ಠಿತಮಸ್ತು. ಧೂಪಂ ದಗಂಧಶ್ಚ ಮನೋಹರ ಸಂದುಭ್ಯಂ ಧೂಪೋಯ ಪ್ರಗಚ್ಚತ ಧೂಪಮಾಗ್ರಾಪಯಾಮಿ ಯತ್ಕಿಂಚ ಫಲಂ ನಿವೇದಯಾಮಿ. ದೇವತಾಭ್ಯೋ ನಮಃ. ವೇದೋಕ್ತ ನೀರಾಜನಂ ದರ್ಶಯಾಮಿ. ಮಾತರ್ನಮಾಮಿ ಕಮಲಂ ಕಮಲಾಯತಾಕ್ಷ ಶ್ರೀ ವಿಷ್ಣುಕಮಲವಾಸಿನಿ ವಿಶ್ವಮಾತಃ ಕ್ಷೀರೋದಜೇ ಕಮಲ ಕೋಮಲಗರ್ಭಗೌರಿಂ ಲಕ್ಷ್ಮೀಂ ವಿಶೇಷಣಂ ನಮಾಮ್ಯಹ. ಶ್ರೀರಾಗಮವತಾರ್ಯ. ಹರಿ ಓಂ ಸತ್ಯ ಶುಕ್ರತೆ ಸ್ವಾಮಿನಃ ಬಿಲಹರಿ ರಾಗಪ್ರಿಯ ಬಿಲಹರಿ ರಾಗಮವತಾರಯ. ಹರಿ ಓಂ ಸತ್ಯ ಸ್ವಾಮಿನಃ ತ್ರಿಪುಟತಾಳಪ್ರಿಯ ತ್ರಿಪುಟತಾಳಮವತಾರಯ.
ದೇವೇಂದ್ರದಾಭ್ಯೋ ನಮಃ. ಅಶ್ವತ್ಥನಾರಾಯಣ ಸ್ವಾಮಿ ದೇವತಾಭ್ಯೋ ತತ್ತ ಆನಂದ ಭೈರವೇ ರಾಗಪ್ರಿಯ ಆನಂದ ಭೈರವೇ ರಾಗಮವತಾರಯ. ಓಂ ಸತ್ಯ ಸ್ವಾಮಿನಃ ಗುರುರತ್ನಕೋಶ ಗುರುರತ್ನಕೋಶಮದಾರಯಾಮಃ.
ನಿರ್ವಾಹಕೋನಿಚನನೇನ ಕಟಾಕ್ಷಲೀಲಾ ಶ್ರೀರಂಗಹರ್ಮದಳಮಂಗಳದೀಪರೇಖಾ ಶ್ರೀರಂಗರಾಜಮಹಿಷೇ
ಓಂ ಸತ್ಯ ಸ್ವಾಮಿನಃ ಪಂಚಾಂಗ
ಪಕ್ಷೋತ್ಸವಂ ಪಾಯಾನ್ನ ಭಗವಾನ್ ಸಾವಧಾನ ಸುಮುಹೂರ್ತ ಸಾವಧಾನ ಶ್ರೀಲಕ್ಷ್ಮೀನಾರಾಯಣ ಧ್ಯಾನ ಸಾವಧಾನ. ನೀಲಸ್ತಸ್ಯ ಭಜೋ ಗುರೋ ನಿರಮುಖ.
ಶಕ್ತಿ ಪ್ರಕೃತೆ ಕೂರ್ಮಾತಿರ್ಗದಂತ ಮಣಿಮಂಡಲ ಪರಿಪ್ರತಿಷ್ಠಿತಸ್ಯ ಅದಲ ವಿದಲ ಸುರತಲಾತಲ ಮಹಾತಲ ರಸಾತಲ ಪಾತಾಳಕ್ಯ ಲೋಕ ಸಪ್ತಾವ್ಯಾಕವೃತೆ ವರ್ತಮಾನಸ್ಯ ಭೂರ್ಭುವಸ್ಸುರೋ ಮಹಾಜನಸ್ಯ ಲೋಕಸ್ಯ ಆದೋ ಭಾಗೆ ಸಂಸ್ಥಿತ ಭಾಗ್ಯ ಅರ್ಥ ತಾಮಸ್ವದೇ ಅನಂತ ಸೂಚಕಿರಂ ತೇಜಸಾ ಪ್ರಕಾಶಿತ ಲೋಕಾಲೋಚನಾ ಸಂಸ್ಕೃತಸ್ಯ ಜಂಬೋ ಭಕ್ತ ಕೌಶಿಕಾ ಕೌಶಲ್ಯಕಾ ಪುಷ್ಕರಣ್ಯ.
ಆಗಿದವನ
ಸಖಿ ಬಂದು ಕರುಳ ಕರೆಂಟ್ ಕರುಳೋಳು ನಾರೇ ಸಖಿ. ನರಮೂಗ ರೂಪದಿ ಉದರವ ಸೀಳಿದ ನಾರಸಿಂಹನ ರೂಪ ನೋಡೆ ಸಖಿ. ನಾರಾಯಣ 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 ನಾರೇ ಕೇಳೆ ಸಖಿ. ರಕ್ತದೊಳಗೆ ಸ್ನಾನ ತರ್ಪಣ ಮಾಡಿದ, ರಕ್ತದೊಳಗೆ ಸ್ನಾನ ತರ್ಪಣ ಮಾಡಿದ ವಿಪ್ರ ಭಾರ್ಗವ ರಾಮ ನೋಡೆ ಸಖಿ. ನಾರಾಯಣ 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 ನಾರೇ ಕೇಳೆ ಸಖಿ. ನಾರಾಯಣ ನಾರೇ ಕೇಳೆ ಸಖಿ. ಶೀಘ್ರದಿಂದಲನುಂಡ, ಶೀಘ್ರದಿಂದಲೇ ಬಂದು ಶಬರಿ ಎಂಜಲನುಂಡ ಸೇತುವೆ ಕಟ್ಟಿದ ನಾರೇ ಸಖಿ. ಕೌಸಲ್ಯ ಉದರದಿ ಶಿಶುವಾಗಿ ಜನಿಸಿದ, ಕೌಸಲ್ಯ ಉದರದಿ ಶಿಶುವಾಗಿ ಜನಿಸಿದ ದಶರಥ ರಾಮನ ನೋಡೆ ಸಖಿ. ನಾರಾಯಣ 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 ನಾರೇ ಕೇಳೆ ಸಖಿ. ನಾರಾಯಣ ನಾರೇ ವಿಕಲಾನ ವೇದಾಂತ ವೇದ್ಯ ಶ್ರೀ ಪುರಂದರ ವಿಠಲನ ಲಕ್ಷ್ಮೀ ರಮಣನ ನೋಡೆ ಸಖಿ. ನಾರಾಯಣ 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 ನಾರೇ ಏಳೆ ಸಖಿ. ನಾರಾಯಣ ನಾರೇ ಏಳೆ ಸಖಿ. ಆ ಪರಮಾತ್ಮನಿಗೆ ಅರ್ಚನವನ್ನ ಲೇಪನ ಮಾಡಿದ್ದಾಯ್ತು. ಓಂ ತದಂಗತ್ವೇನ ದೇವಿ ದೇವತಾಭ್ಯೋ ನಮಃ ಶಿಲಾವಾರಮುಕ್ತ್ವಾ. ಓಂ ಈಗ ಅರ್ಶನವನ್ನು ಹಾಕಿದಾದ್ಮೇಲೆ ಹಚ್ಚಿದಾದ್ಮೇಲೆ ಬಾಸಿಂಗವನ್ನ ಧಾರಣೆಯನ್ನು ಮಾಡ್ತಾರೆ ಸ್ವಾಮಿಗಳು. ನೋಡಿ, ಅಲ್ಲಿಂದ ಕೈ ಮುಕ್ಕೊಳ್ಳಿ ಎಲ್ಲರೂ.
ಗೋವಿಂದ ವಾದ್ಯಂ ಗೋಟ್ಮೇಳಂ. ಓಂ ಧ್ರುವಂತೆ
ರಾಜಾವರುಣ ಧ್ರುವಂದೇವ ಬೃಹಸ್ಪತಿಃ.
ತಗೊಳ್ಳಿ, ಫುಲ್ ತಗೊಳ್ಳಿ.
ಶ್ರೀಮತೆ ರಾಮಾನುಜಾಯ ನಮಃ. ಇದು ಹರಿಪುರ ಗ್ರಾಮದಲ್ಲಿ ಪುರಾತನವಾಗಿರ್ತಕ್ಕಂಥ ಅಶ್ವತ್ಥನಾರಾಯಣ ಸ್ವಾಮಿ ದೇವರ ಒಂದು ಶಿಲಾ ವಿಗ್ರಹಗಳು ಭಿನ್ನವಾಗಿತ್ತು. ಅದನ್ನು ಜೀರ್ಣೋದ್ಧಾರವನ್ನು ಮಾಡಿ ಈಗ ಹೊಸದಾಗಿ ಆ ಶಿಲಾಬಿಂಬಗಳನ್ನು ಕೆತ್ತಿಸಿ ಅದನ್ನು ಪ್ರತಿಷ್ಠಾಪನೆಯನ್ನು ಮಾಡಿ ಈ ಒಂದು ರಚ್ಚೆಕಟ್ಟೆಯನ್ನು ಜೀರ್ಣೋದ್ಧಾರವನ್ನು ಮಾಡಿದ್ದಾರೆ. ಹಾಗಾಗಿ ಸಮಸ್ತರಿಗೂ ಸಹ ಸನ್ಮಂಗಳ ಉಂಟಾಗಲಿ ಅಂತೇಳಿ ಲೋಕ ಕಲ್ಯಾಣಾರ್ಥಕವಾಗಿ ಭಗವಂತನಾಗಿರ್ತಕ್ಕಂಥ ಅಶ್ವತ್ಥನಾರಾಯಣ ಸ್ವಾಮಿ ದೇವರಿಗೆ ಕಲ್ಯಾಣೋತ್ಸವವನ್ನು ಸಹ ನಾವು ನೆರವೇರಿಸಿದ್ದೀವಿ. ಹಾಗಾಗಿ ಸರ್ವರು ಸಹ ಸುಖವಾಗಿ, ಸುಭಿಕ್ಷವಾಗಿ, ಸಂತೋಷವಾಗಿರಲಿ ಅಂತೇಳಿ ಆ ಭಗವಂತನಲ್ಲಿ ನಾವು ಪ್ರಾರ್ಥನೆ ಮಾಡ್ತೀವಿ.
ಆರಾಮಾಗಿ ನಿಂತ್ಕೊಂಡು.
ದೊಡ್ಡಶಿವಾರ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರು ಶ್ರೀನಾಥ್ ಅಂತ ನಮ್ಮ ಹೆಸರು. ಈ ದಿನ ನಮ್ಮ ಹರಿಪುರ ಗ್ರಾಮದಲ್ಲಿ ನಾಗದೇವತೆಗಳ ಒಂದು ಪ್ರತಿಷ್ಠೆಯ ಅಂಗವಾಗಿ ಈ ದಿವಸ ಶಾಸಕರು ಮತ್ತು ಉಡಿ ವಿಜಯ್ ಕುಮಾರ್ ಅವರು ಹಾಗೂ ಹೊಸೂರಿನ ಎಜಿಎಸ್ನ ಕ್ಯಾಪ್ಸಿಕಮ್ ಸಲೀಂರವರು, ವ್ಯಾಪಾರಿಗಳಾಗಿರ್ತಕ್ಕಂಥ ಸಲೀಂರವರು, ವಿಶೇಷವಾಗಿ ವೇಮಣ್ಣವರು, ಸಿಪಿ ನಾಗರಾಜ್ ಅವರು, ಹರೀಶ್ ರವರು, ಗ್ರಾಮ ಪಂಚಾಯತ್ ಸದಸ್ಯರಾಗಿರ್ತಕ್ಕಂಥ ಹರೀಶ್ ರೆಡ್ಡಿ ಅವರು,
ಸುತ್ತಮುತ್ತ ಗ್ರಾಮಸ್ಥರೆಲ್ಲ ಹೇಳಪ್ಪ.
ಸುತ್ತಮುತ್ತಲಿನ
ಊರವರು, ಗ್ರಾಮಸ್ಥರು.
ಗ್ರಾಮಸ್ಥರು ವಿಶೇಷವಾಗಿ ಈ ಒಂದು ನಾಗದೇವತೆಗಳ ಪ್ರತಿಷ್ಠೆಗೆ ಹಲವಾರು ರೀತಿಯಲ್ಲಿ ಸಹಕಾರವನ್ನು ನೀಡಿರ್ತಾರೆ. ಇವರೆಲ್ಲರಿಗೂ ಈ ನಮ್ಮ ಹರಿಪುರ ಗ್ರಾಮದ ವತಿಯಿಂದ ಎಲ್ಲರಿಗೂ ಕೃತಜ್ಞತೆಗಳನ್ನು ಅರ್ಪಿಸುತ್ತಿದ್ದೆ.
ಹಂಗೆ ಹಂಗೆ.
ಅಣ್ಣ, ಸೆಂಟ್ರಿಗೆ ಬಂದ್ಬಿಡ.
ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ ಹೇಳ್ತಾರೆ. ನೀವೇ ಕಡೆ ಬನ್ನಿ. ನಿಮ್ಮ ಹೆಸರು ಹೇಳಿ.
ನನ್ನ ಹೆಸರು ಹರಿಪುರ ಮಂಜುನಾಥ, ಗ್ರಾಮಸ್ಥರು. ಈ ದಿನ ಸುದಿನ ಅಂತ ಹೇಳಲು ತಪ್ಪಾಗಲಾರದು. ನಮ್ಮ ಊರಿನ ಪ್ರಮುಖ ದೇವತೆ ನಾಗದೇವತೆ ಮತ್ತು ಅಶ್ವತ್ಥನಾರಾಯಣ ಸ್ವಾಮಿಯವರ ಪ್ರತಿಷ್ಠಾಪನೆ ಮಾಡಿದ್ದು, ಇದಕ್ಕೆ ಸಂಪೂರ್ಣವಾಗಿ ಪರೋಕ್ಷವಾಗಿ ಮತ್ತು ಪ್ರತ್ಯಕ್ಷವಾಗಿ ಹೂಡಿ ವಿಜಯಕುಮಾರ್ ಅವರು ಮತ್ತು ಎಜೆಎಸ್ ಸಲೀಂ ಹಾಗೂ ಹೊಸೂರಿನವರು ಹಾಗೂ ಹರೀಶ್ ರೆಡ್ಡಿ ಮತ್ತು ಶಾಸಕರ ಸಮ್ಮುಖದಲ್ಲಿ ಇವತ್ತಿನ ನಮ್ಮ ಊರಿನ ಗ್ರಾಮದಲ್ಲಿ ಅಶ್ವತ್ಥ ಕಟ್ಟೆಯನ್ನು ನಿರ್ಮಿಸಿ ಒಳ್ಳೆಯ ಸುವರ್ಣ ಗಳಿಗೆಯಲ್ಲಿ ನಮ್ಮ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ಮತ್ತು ತುಂಬ ಅಚ್ಚುಕಟ್ಟಾಗಿ ಊರಿನ ಗ್ರಾಮಸ್ಥರ ಸಮ್ಮುಖದಲ್ಲಿ ಚೆನ್ನಾಗಿ ಕಾರ್ಯಕ್ರಮ ನೆರವೇರಿರುತ್ತದೆ.
ಯಾರ್ಯಾರು ಗೆಸ್ಟ್ಗಳು ಬಂದಿದ್ದಾರೆ? ಗೆಸ್ಟ್ಗಳು ಯಾರ್ಯಾರು ಬಂದಿದ್ದಾರೆ?
ಮೊದಲನೇದಾಗಿ ನಮ್ಮ ಹೂಡಿ ವಿಜಯಕುಮಾರ್ ಅವರು ಹಾಗೂ ವೇಮಣ್ಣರವರು, ಹರೀಶ್ ರೆಡ್ಡಿ ಮತ್ತು ಗೋವರ್ಧನ್ ರೆಡ್ಡಿ, ಶ್ರೀನಾಥ್ರವರು, ಶ್ರೀನಾಥ್ ಬುಜ್ಜಿ, ಸುತ್ತಮುತ್ತಲಿನ ಅನೇಕ ಗ್ರಾಮಸ್ಥರು ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿರುತ್ತಾರೆ.
ಇವತ್ತು ವಿಶೇಷ ಏನ್ ಕಾರ್ಯಕ್ರಮ?
ಏನೇನು ಪೂಜೆ ಇತ್ತು ಸರ್ ನಿನ್ನೆ, ಇವತ್ತು?
ಮಾಂಗಲ್ಯ ಧಾರಣೆ ಮತ್ತು ಪ್ರತಿಷ್ಠಾಪನೆ ನಿನ್ನೆಯಿಂದ ಕಾರ್ಯಕ್ರಮ ನಡೀತಾ ಇದೆ. ಶಾಸಕರಾದ ನಂಜೇಗೌಡರ ಸಮ್ಮುಖದಲ್ಲಿ ಹೈಮಾಸ್ಕ್ ಲೈಟ್ ಅನ್ನು ನೀಡಿರುತ್ತಾರೆ. ಅವರ ಕೊಡುಗೆಯಾಗಿ ದೇವರಿಗೆ ಕೊಡುಗೆಯಾಗಿ ನೀಡಿರುತ್ತಾರೆ. ಅದರ ಉದ್ಘಾಟನೆ ಸಹ ಇವತ್ತು ಸಂಜೆ 7 ಗಂಟೆಗೆ ಬರ್ತೀನಿ ಅಂತ ಹೇಳಿ, ಉದ್ಘಾಟನೆ ಮಾಡ್ತೀನಿ ಅಂತ ಹೇಳಿದರೆ. ಹಾಗೂ ಮತ್ತೆ ವಾಟರ್ ಫಿಲ್ಟರ್ ಉದ್ಘಾಟನೆ ಕೂಡ ಇವತ್ತೇ ಇಟ್ಕೊಂಡಿರ್ತೀವಿ. ಸಂಜೆ 7 ಗಂಟೆಗೆ ಬಂದು ಅವರು ಉದ್ಘಾಟನೆ ಮಾಡಿ, ಹೈಮಾಸ್ಕ್ ಲೈಟು ಮತ್ತೆ ವಾಟರ್ ಫಿಲ್ಟರ್ ಉದ್ಘಾಟನೆ ಮಾಡಿ ನಮ್ಮ ಊರಿಗೆ ಒಳ್ಳೆಯದಾಗಲಿ ಅಂತ ಆಶೀರ್ವಾದ ಮಾಡಲು ಇವತ್ತು ಸಂಜೆ 7 ಗಂಟೆಗೆ ಬರ್ತೀವಿ ಅಂತ ಹೇಳಿ ಭರವಸೆ ಕೊಟ್ಟಿದ್ದಾರೆ, ಬರ್ತಾರೆ.
ಹಂಗೆ ಎಲ್ಲ.
ಯಾರು ಮಾತಾಡ್ತಾರೆ?
ಏನಾರ ಮಾತಾಡ್ತೀರಾ?
ಅಣ್ಣ, ಒಂದೆರಡು ಮಾತು ಮಾತಾಡಿ.
ನೀವು ವಿಶ್ ಮಾಡಿಬಿಡಿ.
ವಿಶ್ ಮಾಡಿ.
ಈ ನಮ್ಮ ದೊಡ್ಡಶಿವಾರ ಗ್ರಾಮ ಪಂಚಾಯತಿಯ ಹರಿಪುರ ಗ್ರಾಮ ಅಂತ ನಮ್ಮದು ಪುಟ್ಟ ಗ್ರಾಮ. ಇಲ್ಲಿ ನನ್ನ ತಮ್ಮ ಗ್ರಾಮ ಪಂಚಾಯತಿ ಸದಸ್ಯರಾಗಿದ್ದಾರೆ, ಹರೀಶ್ ರೆಡ್ಡಿ ಅಂತ. ನಾವು ಇಲ್ಲೆಲ್ಲೋ ಎಲ್ಲ ತೋಟಗಳು ಇಲ್ಲೇ ಪಕ್ಕದಲ್ಲೇ, ಎಲ್ಲ ಇಲ್ಲೇ ಊರ ಸ್ವಂತೂರಿದ್ದಂಗೆ ಹರಿಪುರ ನಮಗೂ ಮೊದಲಿಂದಾನು. ಈ ನಾಗದೇವತೆಗಳ ಮರುಪ್ರತಿಷ್ಠಾಪನೆ ಒಂದು ಶುಭ ದಿನ ಅಂತ ಹೇಳ್ಬೋದು. ಇದರ ಪ್ರಯುಕ್ತ ಯಾರು ಏನು ಕೇಳಿದ್ರು ಆಗಲ್ಲ ಅಂದ್ರೆ ಎಲ್ಲ ಈ ಪುಟ್ಟ ಗ್ರಾಮಕ್ಕೆ ಎಲ್ಲ ಸಹಾಯಗಳು ಮಾಡಿದ್ದಾರೆ ಎಲ್ಲ ನಾಯಕರು ಎಲ್ಲಾನು. ನಮ್ಮ ಶಾಸಕರು ಐಮ್ಯಾಕ್ಸ್ ಲೈಟು ಇವ ಎಲ್ಲ ಅದು 7-8 ದಿವಸದಲ್ಲಿ ಇವತ್ತು ಸಂಜೆ ಉದ್ಘಾಟನೆ ಮಾಡಲಿದ್ದಾರೆ. ಅದೇ ರೀತಿ ವಾಟರ್ ಫಿಲ್ಟರ್ನ ಈ ಸುದ್ದಿ ದಿನದಲ್ಲಿ ವಾಟರ್ ಫಿಲ್ಟರ್ನು ಸಂಜೆ ಉದ್ಘಾಟನೆ ಆಗಲಿದೆ. ಅದು ಒಳ್ಳೆ ಸುದ್ದಿ ದಿನ ಅಂತ ಹೇಳ್ಬೋದು ಇದಕ್ಕೆ, ನಾಲ್ಕು ದಿನ ಅಷ್ಟು ಹೇಳಿ ಎಲ್ಲ.
ಸರ್, ಮೊದಲು ಹಳೇದೇನಾತ್ರ ಇತ್ತ ಸರ್?
ಹಳೇದಿತ್ತು, ಇದು ಮರು ಪ್ರತಿಷ್ಠಾಪನೆ.
ಈ ಅಣ್ಣ ಮಾತಾಡ.
ಇಲ್ಲ, ಹೇಳಿ. ಹಳೇದಿತ್ತು ಸರ್. ಹಳೇದಿದ್ದು ಆಲ್ಟ್ರೇಷನ್ ಮಾಡಿ ಹೊಸದಾಗಿ ಈಗ
ಹೊಸದಾಗಿ ಎಲ್ಲ ಪ್ರತಿಷ್ಠಾಪನೆ.
ಪುನರ್ ಪ್ರತಿಷ್ಠಾಪನೆ ಮಾಡಿದ್ದೀರಾ.
ಇದು.